ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ನೀರು, ನಮ್ಮ ನೀರು ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ನೀರು ಬೇಕೇ ಬೇಕು, ನಮ್ಮ ನೀರು ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ನೀರು, ನಮ್ಮ ನೀರು ಬೇಕೇ ಬೇಕು, ಬೇಕೇ ಬೇಕು.
RRS News Gauribidanur ವರದಿ. ವಾಟದ ಹೊಸಹಳ್ಳಿಯಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಬಂದೋಬಸ್ತು ನೀಡಿ ಶಾಂತವಾಗಿ ಸಹಕರಿಸಿದ ರೈತರನ್ನು ಕುರಿತು ಗೌರಿಬಿದನೂರು ತಾಲ್ಲೂಕಿನ ವೃತ್ತ ನಿರೀಕ್ಷಕರಾದ ಕೆಪಿ ಸತ್ಯನಾರಾಯಣ್ರವರು ಮಾತನಾಡಿ, ರೈತರು ಯಾವುದೇ ರೀತಿ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಯಾವೊಬ್ಬ ರೈತನಿಗೂ ಅನ್ಯಾಯವಾಗಲು ಸರ್ಕಾರ ಬಿಡುವುದಿಲ್ಲ. ದಯವಿಟ್ಟು ಯಾರೂ ಆತಂಕ ಪಡಬೇಡಿ ಎಂದು ಪ್ರತಿಭಟನಾ ನಿರತ ರೈತರಿಗೆ ಧೈರ್ಯ ತುಂಬಿದರು.
ಆ, ಇವತ್ತು ಈ ವಾಟದ ಹೊಸಳ್ಳಿ ಕೆರೆ ವಿಚಾರದಲ್ಲಿ ತಾವು ಆ, ಮುಂಚಿತವಾಗಿ ಬಂದು ನಮ್ಮ ಪೊಲೀಸ್ ಇಲಾಖೆಯನ್ನ ಸಂಪರ್ಕಿಸಿ ನೀವು ಈ ತರ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಮುಂಚಿತವಾಗಿ ತಿಳಿಸಿ ಮತ್ತು ಸಾಂಕೇತಿಕವಾಗಿ ರಸ್ತೆ ತಡೆ ಮಾಡ್ತೀವಿ ಅಂತ ಹೇಳಿ ಅದರ ಪ್ರಕಾರ ಯಾವುದೇ ಲೋಪದೋಷ ಇಲ್ದಿರಾ ನೀವು ಇವತ್ತು ಕೇವಲ ಹತ್ತು ನಿಮಿಷದ ಅಷ್ಟೇ ನೀವು ಇಲ್ಲಿ ರಸ್ತೆ ಮಧ್ಯೆ ನಿಂತ್ಕೊಂಡು ಈ ಬಿರುಬಿಸಿಲಲ್ಲಿ ನಮ್ಗೆ ಸಹಕಾರ ಕೊಟ್ಟಿದ್ದೀರಾ. ಅದಕ್ಕಾಗಿ ಪೊಲೀಸ್ ಇಲಾಖೆ ವತಿಯಿಂದ ಈ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ನೀವು ಇಷ್ಟೊಂದು ಉನ್ನತ ಮಟ್ಟದ ಒಂದು ಶಾಂತಿಯನ್ನ ಮತ್ತೆ ಒಂದು ಜವಾಬ್ದಾರಿಯನ್ನ ತೋರಿಸಿದ್ದಕ್ಕೆ ನಮ್ಮ ಕಡೆಯಿಂದ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಈ ಸಂದರ್ಭದಲ್ಲಿ ತಮಗೆ ನಾನು ಒಬ್ಬ ಇಲಾಖೆಯ ಅಧಿಕಾರಿಯಾಗಿ ತಮಗೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಈ ತರದ್ದು ನೀರು ಆ, ಕುರಿತಾದಂತಹ ಸಮಸ್ಯೆಗಳು ಇವತ್ತು ನಿನ್ನದೇನಲ್ಲ, ಇದು ಬಹಳಷ್ಟು ಶತಮಾನಗಳಿಂದ ಕೂಡ ಈ ಸಮಸ್ಯೆಗಳಿದ್ದಾವೆ. ಈಗ ನಾನು ಮಾಳಪ್ಪನವರು ಅವ್ರ ತಂಡ ಬಂದಾಗ ಕೂಡ ಬಹಳ ಹೊತ್ತು ಮಾತನಾಡಿದ್ವಿ ನಾವು. ಈಗ ಕರ್ನಾಟಕ ತಮಿಳುನಾಡಿಗೆ ಡಿಸ್ಪ್ಯೂಟ್ ಇದೆ, ಪಕ್ಕ ಪಕ್ಕ ತಾಲೂಕುಗಳಿಗೆ ಡಿಸ್ಪ್ಯೂಟ್ ಇದೆ, ಪಕ್ಕದ ಹಳ್ಳಿಗಳಿಗೆ ಡಿಸ್ಪ್ಯೂಟ್ ಇದೆ. ನಾನು ಕುಣಿಗಲಲ್ಲಿ ಸರ್ವಿಸ್ ಮಾಡ್ತಾ ಇದ್ದೆ. ಹಳ್ಳಿ ಹಳ್ಳಿಯವರು ಹೊಡೆದಾಡೋರು, ಆ ಮಾರ್ಕೋನಹಳ್ಳಿ ಡ್ಯಾಮ್ ಅಚ್ಚುಕಟ್ಟುದಾರರು ಪಕ್ಕ ಪಕ್ಕದ ಹಳ್ಳಿಯವ್ರು ಹೊಡೆದಾಡೋರು, ಫಸ್ಟ್ ನಮ್ಮೂರು ನೀರು ಬಿಡ್ಬೇಕು, ನಮ್ಮೂರು ನೀರು ಬಿಡ್ಬೇಕು ಅಂತ. ಈಗ ಗೌರಿಬಿದನೂರು ವಾರದೋಸಲ್ಲಿ ಬಹಳ ದೂರ ಆಯ್ತು. ಅಕ್ಕಪಕ್ಕ ನಗರಗೆರೆಯವರು ಮ್ಯಾಳೆ ಮ್ಯಾಳೆ ನಗರಗೆರೆ ಹಿಂಗ್ ಹೊಡೆದಾಟ ಆಗೋದು ಅವಾಗೆಲ್ಲ. ಕಾಲಾನುಕ್ರಮದಲ್ಲಿ ಜನರು ಕೂಡ ಬದಲಾವಣೆ ಆದ್ರೂ ಒಂದು ಬಹಳ ಒಂದು ಸಂಕೀರ್ಣವಾದಂತಹ ನೀರು ಅಂತಂದ್ರೆ ಪ್ರತಿಯೊಬ್ಬರಿಗೂ ಬೇಕಾಗಿರುವಂತದ್ದು ಮತ್ತು ಸರ್ಕಾರದ ಇಲಾಖೆಗಳು ಕೂಡ ಬಹಳ ಜವಾಬ್ದಾರಿಯಿಂದ ನಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ವು. ನ್ಯಾಯಾಲಯಗಳು ಬಂದ್ವು, ಗ್ರೀನ್ ಟ್ರಿಬ್ಯುನಲ್ಗಳು ಬಂದ್ವು. ಯಾವ ಒಬ್ಬ ಸಿಂಗಲ್ ರೈತನಿಗೆ ಕೂಡ ಅನ್ಯಾಯ ಆಗ್ಲಿಕ್ಕೆ ಬಿಡೋದಿಲ್ಲ. ನೀವು ಈಗೆಲ್ಲ ಹೇಳಿದ್ರಿ ಮೂರ್ ಸಾವಿರ ಎಕರೆ ಇದೆ ಅಂತ. ನೀವು ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎಕರೆಗೆ ಒಳ್ಳೇದು ಮಾಡಕ್ಕೆ ಒಬ್ಬ ರೈತನಿಗೆ ಅನ್ಯಾಯ ಮಾಡೋಕ್ಕೂ ಕೂಡ ಇವತ್ತಿನ ಕಾನೂನಲ್ಲಿ ಅವಕಾಶ ಇಲ್ಲ. ಅಷ್ಟು ರೈತರಿಗೆ ರಕ್ಷಣೆ ಇವತ್ತು ಕಾನೂನಲ್ಲಿ ಮತ್ತು ಸರ್ಕಾರದಲ್ಲಿ. ಎಲ್ಲ ಅಧಿಕಾರಿಗಳಾಗ್ಬೋದು, ಇವತ್ತು ನಮ್ಮ ಮಾನ್ಯ ತಹಶೀಲ್ದಾರ್ ಬಂದಿದ್ದಾರೆ, ಜಿಲ್ಲಾಧಿಕಾರಿಗಳಿದ್ದಾರೆ. ಇದು ಸುಮಾರು ಚೋಳರ ಕಾಲದ್ದು, ನೀವು ಐನೂರು ವರ್ಷದ್ದು ಅಂತ ಹೇಳಿದ್ರಿ. ಚೋಳರ ಕಾಲದ ನೊಳಂಬರು, ವಿಶ್ವ ವಿಜಯನಗರ ಸಾಮ್ರಾಜ್ಯ ಕಾಲದ ಕೆರೆಗಳಿವೆಲ್ಲ. ಸೊ ಅಮಾನಿ ಕೆರೆ ಇದು, ಕಂದಾಯನೇ ತಗೊಂಡಿಲ್ಲ ಅವಾಗಿನ ಕಾಲದಲ್ಲಿ. ಅಮಾನಿ ಅಂದ್ರೆ ಸರ್ಕಾರದ ನೇರ ಉಸ್ತುವಾರಿ ನಿರ್ವಹಣೆಗೆ ಒಳಪಟ್ಟಂತ ಕೆರೆನ ಅಮಾನಿ ಕೆರೆ ಅಂತ ಕರೆಯೋರು. ಕಂದಾಯನೇ ತಗೊಂಡಿಲ್ಲ ಅಂದ್ರೆ ಎಷ್ಟು ಬಡವರಿದ್ದಾರೆ ಅನ್ನೋದು ರಾಜರ ಕಾಲದಿಂದನೂ ಗೊತ್ತಿದೆ ಅಂತ ಅದರ ಅರ್ಥ. ಸೊ ಹಾಗಾಗಿ ನೀವು ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಈಗ ನಮಗೇನು ಮಾಹಿತಿ ಬಂದಿದೆ, ಅದರ ಸಾಧಕ ಬಾಧಕಗಳೇನು ಅದೆಲ್ಲ ಈಗ ಚರ್ಚೆ ಶುರು ಆಗ್ತದೆ. ತಮಗೆ ಅನ್ಯಾಯ ಮಾಡಿ ಅಥವಾ ತಮಗೆ ನೋವನ್ನುಂಟು ಮಾಡಿ ಯಾರು ಕೂಡ ಅಂತ ಕಾಮಗಾರಿಗಳನ್ನ ಮಾಡೋದಿಲ್ಲ. ಈಗ ನೀವು ಧ್ವನಿ ಎತ್ತಿದಿರಿ, ಆ ಆ ಕೇಳಿಸ್ಕೊಂಡಂತ ನಾವುಗಳೆಲ್ಲ ಸರ್ಕಾರದ ಆ, ಇಲಾಖೆಯ ಅಧಿಕಾರಿಗಳಿದ್ದೇವೆ, ಜನಪ್ರತಿನಿಧಿಗಳಿದ್ದಾರೆ ಬಹಳಷ್ಟು ಜನ. ಇದನ್ನ ನೋಡಿ ಅದು ಯಾವ ರೀತಿ ಮುಂದೆ ಇದಾಗ್ತದೆ ಅನ್ನೋದನ್ನ ಸಾವಕಾಶವಾಗಿ ಸಮಾಧಾನವಾಗಿ, ಏನ್ ಈಗಲೇ ಆಗೋಗ್ಲಿಲ್ಲ, ಇನ್ನ ಡಿ ಪಿ ಆರ್ ಆಗ್ಬೇಕು, ನೋಟಿಫಿಕೇಶನ್ ಆಗ್ಬೇಕು. ಈಗ ನೀವೆಲ್ಲ ಇವರು ಹೇಳ್ತಾ ಇದ್ರು ಬ್ರದರ್, ಇಲ್ಲಿಗೆ ಪೈಪ್ ತಗೊಂಬರಕ್ಕೆ ಸಾಧ್ಯ ಇಲ್ಲ ಅಂತ, ಅದೆಲ್ಲ ಕೂಡ ಪರಾಮರ್ಶೆಗೆ ಒಳಗಾಗ್ಬೇಕಾಗ್ತದೆ. ಹಾಗಾಗಿ ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ, ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಆಗ್ತದೆ. ಒಂದು ಕಾನೂನು ಸುವ್ಯವಸ್ಥೆಯನ್ನ ನಾವು ಕಾಪಾಡೋ ದೃಷ್ಟಿಯಲ್ಲಿ ಇದೇ ರೀತಿ ನಿಮ್ಮ ಸಹಕಾರ ಮುಂದುವರಿಲಿ. ಶಾಂತಿಯುತವಾಗಿ ನೀವು ಪ್ರತಿಭಟನೆಗಳು ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಬೇರೆ ರೀತಿಯಾಗಿ ಒಂದು ಮಾಡಿಕೊಂಡು ಈಗ ನಾವು ಕರ್ನಾಟಕದವರೆಲ್ಲ ಹೋಗಿ ಕಾವೇರಿ ಹತ್ರ ನಿಂತ್ಕೊಂಡ್ಬಿಟ್ರೆ ನೀರ್ ಆಚೆಗೆ ಹೋಗೋದೇ ಇಲ್ಲ. ಹಂಗ್ ಮಾಡ್ಲಿಕ್ಕಾಗಲ್ಲ. ಕಾನೂನಿದೆ, ನ್ಯಾಯಾಲಯಗಳಿದ್ದಾವೆ. ಪ್ರತಿಭಟನೆ ಉತ್ತರ ಅಲ್ಲ ಎಲ್ಲದಕ್ಕೂ, ಅದಕ್ಕೆ ಬೇರೆ ವಿಧಾನಗಳಿದ್ದಾವೆ. ಸಮಾಧಾನವಾಗಿ ಅದನ್ನ ಮಾಡೋಣ ಅಂತ ಹೇಳ್ತಾ, ಇವತ್ತು ಇಷ್ಟು ಒಂದು ಬಿಸಿಲಲ್ಲಿ ನೀವೆಲ್ಲರೂ ಬಂದು ಸಮಾಧಾನವಾಗಿ ಇದನ್ನ ಮುಗಿಸ್ಕೊಟ್ಟಿದ್ದೀರಾ. ಆ, ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲ ನನ್ನ ಗೌರಿಬಿದನೂರಿನ ಪೊಲೀಸ್ ಸಿಬ್ಬಂದಿ ಪರವಾಗಿ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೇನೆ. Thank you.